ವಿಡಿಯೋ ಮಾಡ್ತೀರಾ?
ನೋಡಿ ಫ್ರೆಂಡ್ಸ್, ನಾವು ಇದನ್ನು ಅಕಸ್ಮಾತು ನೀವು ಟೈಲರಿಂಗ್ ಬಿಗಿನರ್ಸ್ ಆಗಿದ್ದರೆ ಇಷ್ಟು ಐಟಮ್ಸು, ನಿಮ್ಮ ಟೈಲರಿಂಗ್ ಕಲಿತಾ ಇದ್ದೀರಾ ಅಂದರೆ ಇಷ್ಟು ಐಟಮ್ಸ್ ಬೇಕೇ ಬೇಕಾಗುತ್ತೆ. ಏನೇನು ಬೇಕು ಅಂತ ಹೇಳ್ತೀನಿ. ಒಂದು, ನಾನು ಯಾವಾಗಲೂ ಯೂಸ್ ಮಾಡೋದು ನೋಡಿದ್ದೀರಾ, ಒಂದು ಚಿಕ್ಕ ಸ್ಕೇಲ್ ಇದೇ ಇರುತ್ತೆ. ಒಂದು ಚಿಕ್ಕ ಸ್ಕೇಲ್ ಇರುತ್ತೆ ಈ ಥರ. ಒಂದು ಚಿಕ್ಕ ಸ್ಕೇಲನ್ನು ಮಾಡಿಕೊಳ್ಳಿ. ಆದರೆ ನಿಮ್ಗೆ ಸಾಧ್ಯ ಆದರೆ ಈ ಥರದೊಂದು ಚಿಕ್ಕದು ಎಲ್ ಶೇಪ್ ಸ್ಕೇಲನ್ನು ಇಟ್ಕೊಳ್ಳಿ. ಅಂದರೆ ಇದು ನಾರ್ಮಲ್ಲಾಗಿ ಎಲ್ ಶೇಪ್ ಸ್ಕೇಲು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಮತ್ತು ಎಮಿಂಗ್ ಸೂಜಿ, ಎಮಿಂಗ್ ಸೂಜಿ ನಾನು ಯೂಸ್ ಮಾಡೋದು ಇದೇ ಎಮಿಂಗ್ ಸೂಜಿ. ನಂಬರ್ ಬಂದು 9ನೇ ನಂಬರಿಂದು. ಇದು ಬಂದು ತುಂಬ ರೇಟ್ ಆ ಥರ ಏನಿರಲ್ಲ ಫ್ರೆಂಡ್ಸ್, ಒಂದು 20 ರೂಪಾಯಿ, 15 ರೂಪಾಯಿ ಈ ರೇಂಜಲ್ಲಿ ಇರುತ್ತೆ. ಇದನ್ನು ತೆಗೆದುಕೊಳ್ಳಿ. ನಾವು ಪ್ರೆಸ್ಸಿಂಗ್ ಬಟನ್ ಹಾಕ್ಲೇಬೇಕು. ಪ್ರೆಸ್ಸಿಂಗ್ ಬಟನ್ ಬಂದು 10 ರೂಪಾಯಿ ಏನೋ ಒಂದು ಶೀಟ್ ಬಂದು 10 ರೂಪಾಯಿ ಆ ಥರ ಇರುತ್ತೆ. ಇದೊಂದು ಮಾಡ್ಕೊಳ್ಳಿ ಪ್ರೆಸ್ಸಿಂಗ್ ಬಟನ್. ಮತ್ತು ಇದು ಬೇಕೇ ಬೇಕು ನಮಗೆ. ನಾನು ಕೂಡ ಈಗಲೂ ಕೂಡ ಯೂಸ್ ಮಾಡ್ತೀನಿ. ಏನಂದರೆ ಗುಂಡ್ಪಿನ್. ಇದು ಒಳ್ಳೆ ಕ್ವಾಲಿಟಿ ಗುಂಡ್ಪಿನ್. ರೌಂಡಿಗೆ ಸಿಗುತ್ತಲ್ಲ, ಆದಷ್ಟು ಚೆನ್ನಾಗಿ ಕ್ವಾಲಿಟಿ ಇರಲ್ಲ. ಯಾಕಂದರೆ ನಾವು ಹಾಕ್ತಿದ್ರೆ, ಹಿಂಗೆ ಹಾಕ್ತಿದ್ರೆ ತಡೆಯುತ್ತದು, ಬಟ್ಟೆಗೆ ಹಿಡ್ದಂಗೆ ಆಗುತ್ತೆ. ಇದು ಬಂದು ಸ್ಮೂತಾಗಿ ಹೋಗುತ್ತೆ. ಈ ಥರದ್ದು ಆದಷ್ಟು ಬಾಕ್ಸಲ್ಲಿರೋದು ಸ್ಪಾಂಜ್ ಏನಿರುತ್ತೆ ಈ ಥರ ಶೇಪಿಂದೆ ನೋಡಿ ತೆಗೆದುಕೊಳ್ಳಿ. ತುಂಬ ರೇಟ್ ಏನಿಲ್ಲ, ಒಂದು 60ರಿಂದ 70 ರೂಪಾಯಿ ಇರುತ್ತೆ ಈ ಥರದ್ದೊಂದು ಬಾಕ್ಸು. ಸುಮಾರು ನೀವು ಒಂದು 10 ವರ್ಷ ಯೂಸ್ ಮಾಡ್ಬೋದು ಒಂದು ಬಾಕ್ಸನ್ನು, ಕಳೆದ್ರಿಂದ್ರೂ ಕೂಡ ಅಷ್ಟು ಯೂಸ್ ಮಾಡ್ಬೋದು. ಮತ್ತು ಇದು ಒಂದು ಥ್ರೆಡ್ ಪೈಪಿಂಗ್, ನಾನು ಯೂಸ್ ಮಾಡುವಂತಹ ಥ್ರೆಡ್ ಪೈಪಿಂಗ್ ಇದು ತುಂಬ ಸಣ್ಣದಾಗಿ ಚೆನ್ನಾಗಿರುತ್ತೆ ನೋಡಿ, ಸಣ್ಣದಾಗಿದೆ. ಇದಕ್ಕೆ ನಾನು ಕೊಟ್ಟಿರೋದು 5 ಉಂಡೆ ಇರುತ್ತೆ, 250 ರುಪೀಸ್, ಅಂದರೆ 50 ರೂಪಾಯಿ ಬೀಳುತ್ತೆ ಒಂದು ಉಂಡೆ ಬಂದು. ಸುಮಾರು ನನಗೆ ಇದು ಬಂದು ಒಂದು 25 ಬ್ಲೌಸ್ಗೆ ಆಗುತ್ತೆ, 25ರಿಂದ 30 ಬ್ಲೌಸ್ಗೆ ಆರಾಮಾಗಿ ಆಗುತ್ತೆ. ಥ್ರೆಡ್ ಪೈಪಿಂಗ್ ಎಲ್ಲ ಬ್ಯಾಕಿಗೆ ಕೊಟ್ಟು, ತೋಳಿಗೆ ಕೊಟ್ಟು ಆ ಥರ ಎಲ್ಲ. ಮತ್ತು ಥ್ರೆಡ್ಡು ನೀವು ಪದೇ ಪದೇ ಕಟ್ಟಾಗ್ತದೆ ಅಂತ ಹೇಳ್ತಿರ್ತೀರ, ಆದಷ್ಟು ಒಳ್ಳೆ ಕ್ವಾಲಿಟಿಯ ಥ್ರೆಡ್ಡನ್ನು ಯೂಸ್ ಮಾಡಿ. ನಮ್ಮ ಈ ಕಡೆ ಎಲ್ಲ ಈಗ ಮೊದಲೆಲ್ಲ ಬೇರೆದು ಸ್ಪನ್ ಅಂತ ಏನೋ ಬರ್ತಾ ಇತ್ತು, ಈಗ ಅದು ಹೋಗ್ಬಿಟ್ಟು ಸ್ಟಾರ್ ಪ್ಲಸ್ ಅಂತ ಇದೆ. ಇಲ್ಲಿ ಈ ಕಡೆ ಫುಲ್ಲು ನಡೆಯೋದು ಇದೆ, ಪರವಾಗಿಲ್ಲ ನಡೆಯುತ್ತೆ. ಬ್ಲೌಸ್ ಆಗಿರೋದ್ರಿಂದ ಚೆನ್ನಾಗಿದೆ, ಈ ಥರ ತೆಗೆದುಕೊಳ್ಳಿ. ಮತ್ತು ವರ್ಧಮಾನ್ ಕೂಡ ನಾನು ಒಂದಷ್ಟು ವರ್ಧಮಾನು ತರಿಸಿದ್ದೆ, ಯಾವುದ್ರಲ್ಲಿ ಅಂದರೆ ಅಮೆಜಾನ್ನಲ್ಲಿ ತರಿಸಿದ್ದೆ. ಅದು ಕೂಡ ತುಂಬ ಗಟ್ಟಿ ದಾರ, ವರ್ಧಮಾನ್ ಅಂತ ಸಿಗುತ್ತೆ. ಮತ್ತು ಒಂದು ಟೇಪು, ನೀವು ಟೇಪ್ ಯಾವ್ದಾನ ಯೂಸ್ ಮಾಡಿ, ಇದೇ ಯೂಸ್ ಮಾಡಬೇಕು ಅದೇ ಅಂತ ಇಲ್ಲ, ನಾರ್ಮಲ್ಲಾಗಿ ಒಂದು ಟೇಪ್ ಬೇಕೇ ಬೇಕು. ಮತ್ತು ಒಂದು ಥ್ರೆಡ್ ಹೆಲ್ಪರ್, ಅಂದರೆ ಥ್ರೆಡ್ಡನ್ನು ಮಿಷಿನ್ಗೆ ಹಾಕ್ದಾಗಿರ್ಬೋದು ಅಥವಾ ಸೂಜಿಗೆ ಏರ್ಸೋಕ್ಕಾಗಿರ್ಬೋದು, ಒಂದು ಥ್ರೆಡ್ ಹೆಲ್ಪರ್ ಬೇಕೇ ಬೇಕಾಗುತ್ತೆ. ಮತ್ತು ದಾರ ಕಟ್ ಮಾಡೋದಕ್ಕೆ ಒಂದು ಸಣ್ಣ ಟ್ರಿಮ್ಮರ್, ಅಂದರೆ ಪುಟ್ಟ ಪುಟ್ಟ ದಾರ ಏನಿರುತ್ತೆ ಅದನ್ನು ಕಟ್ ಮಾಡೋದಕ್ಕೆ ಒಂದು ಟ್ರಿಮ್ಮರ್. ಮತ್ತು ಮಾರ್ಕಿಂಗ್ ಚಾಕ್ ಯಾವುದೇ ಕ್ವಾಲಿಟಿದಾಗಿರ್ಬೋದು, ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ, ನಾರ್ಮಲ್ಲಾಗಿ ಯಾವ್ದು ಸಿಕ್ಕಿದ್ರು ಓಕೆ, ಮಾರ್ಕಿಂಗ್ ಚಾಕನ್ನು ಯೂಸ್ ಮಾಡಿ. ಮತ್ತು ಕತ್ರಿ, ಮೇಯ್ನ್ ಏನಪ್ಪ ಅಂದರೆ ಕತ್ರಿ, ಒಂದು ಕತ್ರಿ ಇರಲೇಬೇಕು ನಿಮ್ಮ ಹತ್ರ. ಆದಷ್ಟು ಹಿತ್ತಾಳೆ ಕತ್ರಿ ಮತ್ತು ಸ್ಟೀಲ್ ಕತ್ರಿಯನ್ನು ಅವಾಯ್ಡ್ ಮಾಡಿ. ಈ ಥರ ಬ್ಲಾಕ್ ಮೆಟಲ್ ಏನು ಬರುತ್ತೆ ತುಂಬ ಶಾರ್ಪಾಗಿರುತ್ತೆ. ಇದು ನಾನು ತೆಗೆದುಕೊಂಡು ಜುಪಿಟರ್, ಇದನ್ನು ತೆಗೆದುಕೊಂಡು 3 ವರ್ಷ ಆಯಿತು, ಏನೂ ಪ್ರಾಬ್ಲಮ್ ಬಂದಿಲ್ಲ ಫ್ರೆಂಡ್ಸ್. ಒಂದು 3 ಸಲ ಏನು ಮಾಡಿದ್ದೀನಿ, ವರ್ಷಕ್ಕೊಂದು ಸಲ ಅಥವಾ ವರ್ಷಕ್ಕೆ 2 ಸಲ ನಾನು ಸಾಣೆ ಇಡಿಸ್ತೀನಿ, ತುಂಬ ಚೆನ್ನಾಗೈತೆ. ನನ್ನ ಹತ್ರ ಇರೋದು 11ನೇ ನಂಬರಿಂದು, 11ನೇ ನಂಬರಿಂದ ಬಂದು ಓಕೆ ಸಾಕಾಗುತ್ತೆ. ಇನ್ನೊಂದು ಇಲ್ಲೆಲ್ಲೋ ಕಟ್ಟಿಂಗ್ ಮಾಡೋ ಹತ್ರ ಇಟ್ಟಿದ್ದೀನಿ, 12ನೇ ನಂಬರಿಂದು ಎಲ್ಲೋ ಇದೆ. 12ನೇ ನಂಬರಿಂದ ನಾನು ಯಾವಾಗಲೂ ಕಟಿಂಗ್ ಮಾಡೋದು ಇಟ್ಟಿದ್ದೀನಿ ನೋಡಿ. ಇದರಲ್ಲಿ ನಾನು ಕಟಿಂಗ್, ಬಟ್ಟೆ ಎಲ್ಲ ಕಟಿಂಗ್ ಮಾಡೋದು 12ನೇ ನಂಬರ್. ಇದು ಕೂಡ ಜುಪಿಟರ್, ತುಂಬ ಚೆನ್ನಾಗಿ ಕಟಿಂಗ್ ಮಾಡುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ವೆಯ್ಟ್ ಇದ್ದರೂ ಕೂಡ ತುಂಬ ಚೆನ್ನಾಗಿ ಕಟಿಂಗ್ ಮಾಡುತ್ತೆ. ನಾನು ಕಟಿಂಗಿಗೆ ಇದನ್ನ ಇಟ್ಕೊಂಡಿದ್ದೀನಿ, ಮತ್ತು ಮಿಷಿನ್ ಮೇಲೆ ಇದನ್ನ ಇಟ್ಕೊಂಡಿರ್ತೀನಿ, ಅಂದರೆ ಯಾವಾಗಲೂ ಕಟ್ ಮಾಡೋದಕ್ಕೆ. ಮತ್ತು ಒಂದು ಥ್ರೆಡ್ ರಿಮೂವರ್, ಇದು ಕೂಡ ಒಂದು 20 ರೂಪಾಯಿ ಅಷ್ಟೇ ಇರುತ್ತೆ, ತುಂಬ ಜಾಸ್ತಿ ಏನಿರಲ್ಲ. ಇಂಥದ್ದೊಂದು ದಪ್ಪನಾಗಿರೋದೊಂದು ತಗೊಂಡಿಟ್ಕೊಳ್ಳಿ. ಮತ್ತು ಒಂದು ಲೂಪ್ ಟರ್ನರ್, ಇದು ಬೇಕೇ ಬೇಕು, ಪ್ರತಿಯೊಬ್ಬರೂ ಲೂಪ್ ಕೇಳ್ತಾರೆ, ಹಂಗಾಗಿ ಒಂದು ಲೂಪ್ ಟರ್ನರ್. ಇದು ಕೂಡ ಒಂದು 60 ರೂಪಾಯಿ 70 ರೂಪಾಯಿ ಆ ರೇಂಜಲ್ಲಿ ಲೋಕಲ್ ಶಾಪಲ್ಲಿ ಸಿಗುತ್ತೆ. ನೀವು ಇದ್ರೊಳಗೆ ಮೀಶೋದಲ್ಲಿ ತೊಗೊತೀನಿ ಅಂದರೆ 120 ರುಪೀಸ್ ಐತೆ, ಅಮೆಜಾನ್ನಲ್ಲಿ ಅಂದರೆ 200 ರುಪೀ, 180 200 ರುಪೀಸ್ ಆ ರೇಂಜಲ್ಲಿ ಸಿಗುತ್ತೆ ನಿಮಗೆ. ಮತ್ತು ಹುಕ್ಸು ನೀವು ಕಿಸ್ಮತ್ ಅಂತ ಸಿಗುತ್ತೆ, ಅದನ್ನೇ ತೊಗೊಬೋದು. ನಾನು ಇದನ್ನು ಸುಮಾರು ಒಂದು 3-4 ತಿಂಗಳಿಂದ ಇದನ್ನೇ ಯೂಸ್ ಮಾಡ್ತೀನಿ. ಕಿಸ್ಮತ್ ಬೇಕಾದರೂ ನೀವು ಯೂಸ್ ಮಾಡ್ಬೋದು, ಅದು ಕೂಡ ತುಂಬ ಒಳ್ಳೆ ಕ್ವಾಲಿಟಿದು. ಇಷ್ಟು ಮೆಟೀರಿಯಲ್ಸ್ ಇತ್ತು ಅಂದರೆ ನೀವು ಬಿಗಿನರ್ಸ್ಗಳಿಗೆ ಸಾಕಾಗುತ್ತೆ. ಇಷ್ಟು ಟೂಲ್ಸ್ಗಳನ್ನು ಆದಷ್ಟು ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಒಂದು ಫ್ರೆಂಚ್ ಕರ್ವ್ ಬೇಕು ಫ್ರೆಂಡ್ಸ್, ನಾವು ಫ್ರೆಂಚ್ ಕರ್ವನ್ನು ಯೂಸ್ ಮಾಡ್ತೀವಿ. ನಂದು ಫ್ರೆಂಚ್ ಕರ್ವ್ ಏನಿದೆ, ಫ್ರೆಂಚ್ ಕರ್ವನ್ನು ಇಟ್ಕೊಳ್ಳಿ ಒಂದು, ಆವಾಗ ಯೂಸ್ ಆಗುತ್ತೆ ಇದು. ಒಂದು ಫ್ರೆಂಚ್ ಕರ್ವ್ ಇಟ್ಕೊಂಡಿರಿ ನೀವು ಆರ್ಮೋಲ್ ರೌಂಡಿಂಗ್ ಹಾಕೋದಕ್ಕೆ ಎಲ್ಲ ಒಂದು ಫ್ರೆಂಚ್ ಕರ್ವ್ ಕೂಡ ನೀವು ಯೂಸ್ ಮಾಡಿ. ಇಷ್ಟಿದ್ರೆ ಸಾಕು, ಆರಾಮಾಗಿ ನೀವು ಬ್ಲೌಸ್ ಟೈಲರಿಂಗ್ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಲಾಂಗ್ ಇದೇ ಥರ ಲಾಂಗ್ ಕೂಡ ಬರುತ್ತೆ, ಅದನ್ನು ನೀವು ಸಿಗುತ್ತೆ, ಅದು ಆರಾಮಾಗಿ ಸಿಗುತ್ತೆ, ನೀವು ತೊಗೊಂಡು ಮಾಡ್ಕೊಬೋದು. ಇಷ್ಟು ಬೇಕಾಗಿರೋದು. ನಿಮ್ಮ ಹತ್ರ ಇದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. Thank you. Iron box ಇಟ್ಕೊಳ್ಳಿ, ಯಾಕಂದರೆ ಐರನ್ ಬಾಕ್ಸ್ ನಮ್ಮ ಹತ್ರ ಇಲ್ಲ ಅಂತ ಅಂದರೆ ತುಂಬಾ ಇದು. ನಂದಿದು ಬಂದು ಮರ್ಫಿ ನೋಡ್ತಾ ಇರ್ಬೋದು, ಮರ್ಫಿ ಅಂದ್ಬಿಟ್ಟು ಲೈಟ್ ವೆಯ್ಟೇ ಇದೆ ಫ್ರೆಂಡ್ಸ್. ಆದರೆ ನನಗೆ ನಮ್ಮ ಏನು ಬ್ಲೌಸ್ ಕಟಿಂಗ್ ಇದೆ, ನಾರ್ಮಲ್ಲಾಗಿ ಮನೇಲಿ ಯಾರಾದರೂ ಸ್ಟಿಚಿಂಗ್ ಮಾಡ್ತೀನಿ ಅಂದರೆ ಇದೇ ಸಾಕಾಗುತ್ತೆ ಫ್ರೆಂಡ್ಸ್, ಸಾಕು. ಇದು ಒಂದು ಐರನ್ ಬಾಕ್ಸನ್ನು ಇಟ್ಕೊಳ್ಳಿ. ಮತ್ತು ನಾನು ಒಂದು ಟೂಲ್ಸನ್ನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಬ್ಲೌಸನ್ನು ಐರನ್ ಮಾಡೋದಕ್ಕೆ ಈ ಥರ ಒಂದು ಟೂಲ್ಸನ್ನು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಯಾವುದೋ ನಾನು ಇದನ್ನು ಒಂದು ಯೂಟ್ಯೂಬ್ ಚಾನಲಲ್ಲೇ ನೋಡಿ ಮಾಡಿದ್ದು. 2 ಕಪ್ಸನ್ನು ಇಟ್ಬಿಟ್ಟು ಅದರೊಳಗೆ ವೇಸ್ಟ್ ಬಟ್ಟೆ ಹಾಕ್ಬಿಟ್ಟು ಮೇಲ್ ಕಟ್ಟಿದ್ದೀನಿ. ಯಾಕೆ ಈ ಥರ ಮಾಡ್ಕೊಂಡಿದ್ದೀನಿ ಅಂದರೆ, ಇಲ್ಲಿ ಏನು ಐರನ್ ಮಾಡ್ತೀವಿ, ಈ ಪಾರ್ಟಲ್ಲಿ ಐರನ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಈ ಥರ ಇದು ಬಂದಾಗ ನಾವು ಐರನ್ ಮಾಡ್ಕೊತೀವಿ ಅಂದರೆ ಇಲ್ಲಿ ನಾವು ಹಿಂಗೆ ಇಟ್ಬಿಟ್ಟು ಯಾವುದೇ ಡಾಟ್ ಇರಲಿ ನೀಟಾಗಿ ಇದ್ರ ಮೇಲೆ ಇಟ್ಟು ಐರನ್ ಮಾಡ್ಕೊಬೋದು ನೀವು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಫ್ರಂಟ್ ಪಾರ್ಟು. ಹಂಗಾಗಿ ನೀವು ಯಾವುದೇ ಪಾರ್ಟಲ್ಲಿ ಐರನ್ ಮಾಡ್ಕೊತೀನಿ ಅಂದರೂ ನೀಟಾಗಿ ಕೂರಿಸ್ಬೋದು ಇದ್ರ ಮೇಲೆ ಇಟ್ಕೊಂಡು. ಹಂಗಾಗಿ ಇದೊಂದು ಟೂಲ್ಸನ್ನು ಮಾಡ್ಕೊಂಡಿದ್ದೀನಿ. ಇಷ್ಟು ನೀವು ಇಟ್ಕೊಂಡ್ರೆ ಆರಾಮಾಗಿ ಮನೇಲೇ ನೀವು ಟೈಲರಿಂಗ್ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಹಾಂ, ಇವತ್ತಿನ ಕ್ಲಾಸಲ್ಲಿ ನಾವು ಬ್ಲೌಸ್ ಬಗ್ಗೆ ತಿಳ್ಕೊಳ್ಳೋಣ. ನೀವೆಲ್ಲ ಕೇಳ್ತಿದ್ರ ಬೋರ್ಡ್ ಮೇಲೆ ಬರೆದು ತೋರಿಸಿ ಅಂತ. ನಾನು ಹಂಗೆ ಹೇಳ್ಕೊಡ್ತಾ ಇದ್ದೆ. ಇವತ್ತು ಏನು ಮಾಡ್ತಾ ಇದ್ದೀನಿ, ಬ್ಲೌಸಲ್ಲಿ ಏನೇನು ಬರುತ್ತೆ, ಈ ಬ್ಲೌಸ್ ಏನು ಹಾಕ್ಕೊತೀವಿ ಕಟಿಂಗ್ ಮಾಡೋದಕ್ಕೆ ಅಲ್ಲಿ ಏನೇನು ಬರುತ್ತೆ ಅನ್ನೋದನ್ನು ನೋಡ್ಕೊಳ್ಳೋಣ. ಫಸ್ಟು ಬ್ಲೌಸ್ ನಿಮ್ಗೆ ಯಾರಾದರೂ ಕೊಟ್ಟಾಗ ಬ್ಲೌಸ್ ಬಗ್ಗೆ ನಾವು ಫುಲ್ಲು ತಿಳ್ಕೊಂಡಿರಬೇಕು. ಏನಂದ್ರೆ ಬ್ಲೌಸ್ ಉದ್ದ ಎಷ್ಟು, ಬ್ಲೌಸ್ ಲೆಂತ್ ಅಂತಂದರೆ ಬ್ಲೌಸ್ ಉದ್ದ. ಅದನ್ನು ಬಂದು ನಾವು ಅಳತೆ ಬ್ಲೌಸಲ್ಲಿ ಮೇಲಿನಿಂದ ಶೋಲ್ಡರ್ ಸ್ಟಿಚ್ಚಿಂದ ಕೆಳಗಡೆ ಎಷ್ಟಿರುತ್ತೋ ಬ್ಯಾಕ್ ಪಾರ್ಟಲ್ಲಿ ಅದನ್ನು ತಗೊತೀವಿ. ಅದನ್ನು ಬ್ಲೌಸ್ ಲೆಂತ್ ಅಂತ ಕನ್ಸಿಡರ್ ಮಾಡ್ತೀವಿ. ಅದಕ್ಕೆ ನಾವೇನು ಎಕ್ಸ್ಟ್ರಾ ತೊಗೊಬೇಕು ಬ್ಲೌಸ್ ಲೆಂತ್ಗಿಂತ ಅಂತ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಬ್ಲೌಸ್ ಲೆಂತ್ ಅಂದರೆ ಮೇಲಿನಿಂದ ಕೆಳಕ್ಕೆ, ಇಲ್ಲಿಂದ ಇಲ್ಲಿಗೆ ಬ್ಲೌಸ್ ಉದ್ದ ಬರುತ್ತೆ. ಮತ್ತು ಚೆಸ್ಟು, ನೆಕ್ಸ್ಟ್ ಬಂದು ಚೆಸ್ಟ್. ಇಲ್ಲಿಂದ ಏನಿರುತ್ತೆ ಇಲ್ಲಿವರೆಗೂ ನಾವು ಚೆಸ್ಟನ್ನು ತಗೊತೀವಿ. ನಾವು ರಿಂಗ್ ಪಟ್ಟಿ ಕಡೆಯಿಂದ ತಗೊತೀವಿ. ಇಲ್ಲಿಂದ ಇಲ್ಲಿಗೆ ಬಂದು ನಾವು ತೋಳಿ ಇದು ಚೆಸ್ಟ್ ಬ್ಲೌಸಿನ ಎದೆ ಸುತ್ತಳತೆ ಅವರು ಎಷ್ಟು ಬ್ಲೌಸ್ ಕೊಟ್ಟಿರ್ತಾರೆ ಅದರಲ್ಲಿ ನಮಗೆ ತಿಳಿಯೋದು ಇಲ್ಲಿಂದ ಇಲ್ಲಿಗೆ ಹಿಡಿದು ನೋಡಿದಾಗ ಅವರ ಚೆಸ್ಟ್ ಎಷ್ಟೈತೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದು ನಾವು ನೋಡೋದು ನೆಕ್. ನೆಕ್ ವಿಡ್ತ್ ಎಷ್ಟೈತೆ, ಇದನ್ನು ನೆಕ್ ವಿಡ್ತ್ ಅಂತೀವಿ, ಇದನ್ನು ನೆಕ್ ಡೀಪ್ ಅಂತ ಅಂತೀವಿ, ಇದನ್ನು ಡೀಪ್ ಅಂತೀವಿ, ಇದನ್ನು ವಿಡ್ತ್ ಅಂತೀವಿ. ಇದು ಎಷ್ಟಿದೆ ಅಂತ ನೋಡ್ಕೊಬೇಕು. ಫಸ್ಟ್ ಅವ್ರದ್ದು ಡೀಪ್ ಎಷ್ಟಿದೆ ನೋಡ್ಕೊಬೇಕಾಗುತ್ತೆ. ನೆಕ್ಸ್ಟು ಬಂದು ಇಲ್ಲಿಂದ ಇಲ್ಲಿಗೆ ನೆಕ್ ವಿಡ್ತ್ ಎಷ್ಟೈತೆ, ಅಗಲ ಎಷ್ಟೈತೆ ಅಂತ ನೋಡ್ಕೊಬೇಕಾಗತ್ತೆ. ಶೋಲ್ಡರ್ ಅಳತೆ ಬ್ಲೌಸಲ್ಲಿ ಏನು ಕೊಟ್ಟಿರ್ತಾರೆ, ನೆಕ್ಸ್ಟು ಶೋಲ್ಡರ್ ಅಳತೆ ಬ್ಲೌಸಲ್ಲಿ ಇರೋಂತಹ ರೆಡಿ ಶೋಲ್ಡರನ್ನು ಕೌಂಟ್ ಮಾಡ್ಕೊಬೇಕಾಗತ್ತೆ. ಅದಕ್ಕೆ ನಾವು ಹಾಫ್ ಇಂಚ್ ಸೇರಿಸ್ಕೊಬೇಕಾಗತ್ತೆ ಇಲ್ಲಿ, ಯಾಕಂದರೆ ಇಲ್ಲಿ ನಾವು ತೋಳು ಮತ್ತು ಸೇರಿಸ್ತೀವಲ್ವ ಮೇನ್ ಬಾಡಿ ಪಾರ್ಟು ಅಲ್ಲಿಗೆ ಬರುತ್ತೆ. ಹಂಗಾಗಿ ಇದು ಬಂದು ಶೋಲ್ಡರನ್ನು ನೋಡ್ಕೊಬೇಕು. ನೆಕ್ಸ್ಟ್ ಬಂದು ಆರ್ಮೋಲ್. ಆರ್ಮೋಲನ್ನು ಕಂಕ್ಲು ಅಂತ ಕರಿತೀವಿ. ಇದನ್ನು ಕಂಕ್ಲು, ಇದನ್ನು ಆರ್ಮೋಲ್ ಅಂತ ಕರಿತೀವಿ ನಾವು ಇಂಗ್ಲೀಷಲ್ಲಿ. ಜಾಸ್ತಿ ನಾನು ಕನ್ನಡನೂ ಯೂಸ್ ಮಾಡ್ತೀನಿ, ಇಂಗ್ಲೀಷು ಯೂಸ್ ಮಾಡ್ತೀನಿ. ಆರ್ಮೋಲ್ ಅನ್ನೋದು ಕಾಮನ್ ಆಗಿಬಿಟ್ಟೈತೆ ಈಗ. ಇದನ್ನು ಆರ್ಮೋಲ್ ಅಂತ ಕರಿತೀವಿ. ಇದು ಎಷ್ಟೈತೆ ಅಂತ ನಾವು ಎಲ್ ಶೇಪಲ್ಲಿ ನಾನು ಟೇಪ್ ಹಿಡಿದ್ಬಿಟ್ಟು ತೋರಿಸಿದ್ದೀನಲ್ಲ, ಆ ಥರ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಇಲ್ಲಾಂದರೆ ನಾನು ಬ್ಲೌಸ್ ಚಾರ್ಟ್ ಏನು ಕೊಟ್ಟಿದ್ದೀನಿ, ಚಾರ್ಟ್ ಫುಲ್ಲು ವರ್ಕ್ ಆಗಲ್ಲ. ಕೆಲವೊಂದು ಸಲ ಅವ್ರದ್ದು ಚೆಸ್ಟು ದಪ್ಪ ಇದ್ದಾಗ ವರ್ಕ್ ಆಗಲ್ಲ ಆರ್ಮೋಲು, ಕೈ ದಪ್ಪ ಇದ್ದಾಗ ವರ್ಕ್ ಆಗಲ್ಲ. ಹಂಗಾಗಿ ನಾವು ಬ್ಲೌಸಲ್ಲೇ ಒಂದ್ಸಲ ಬ್ಲೌಸಲ್ಲಿ ಚೆಕ್ ಮಾಡಬೇಕು, ನೆಕ್ಸ್ಟು ಚಾರ್ಟು ನೋಡ್ಕೊಬೇಕು, ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ನಾವು ಆರ್ಮೋಲನ್ನು ನೋಡ್ಕೊಬೇಕಾಗುತ್ತೆ. ಚೆಸ್ಟು ಓಕೆ, ಎಷ್ಟಿರುತ್ತೋ ಅಷ್ಟೇ ಇರುತ್ತೆ, ಅದರಲ್ಲಿ ಯಾವುದೇ ಚೇಂಜಸ್ ಇರಲ್ಲ. ಚೆಸ್ಟ್ ಎಷ್ಟಿರುತ್ತೋ ಅದಕ್ಕೆ ಹಾಫ್ ಇಂಚ್ ನಾವು ಸೇರಿಸ್ಕೊಬೇಕು. ಯಾಕಂದರೆ ಇಲ್ಲಿ ನಾವು ಡಾಟ್ ಹಿಡಿತೀವಲ್ಲ ಹಾಫ್ ಇಂಚ್, ಅದಕ್ಕೋಸ್ಕರ ನಾವು ಅಳತೆಗಿಂತ ಹಾಫ್ ಇಂಚ್ ಫ್ರಂಟ್ ಪಾರ್ಟಲ್ಲಿ ಎಕ್ಸ್ಟ್ರಾವನ್ನು ತೊಗೊತೀವಿ. ಅದು ಬಂದು ಚೆಸ್ಟು. ನೆಕ್ಸ್ಟ್ ಬಂದು ಸ್ಲೀವ್ ಲೆಂತು. ನಾವು ತೋಳಿನ ಉದ್ದ, ತೋಳು ತೊಗೊತೀವಲ್ವಾ, ತೋಳಿನ ಉದ್ದವನ್ನು ಎಷ್ಟು ಇದೆ ಅಂತ ನೋಡ್ಕೊಬೇಕಾಗತ್ತೆ, ಅದರ ಉದ್ದವನ್ನು ತೊಗೊಬೇಕಾಗುತ್ತೆ. ಒಂದು ಬ್ಲೌಸ್ ಅಂತ ಬಂದಾಗ ನಮಗೆ ಇಷ್ಟನ್ನು ಕೂಡ ನಾವು ತಿಳ್ಕೊಂಡಿರ್ಬೇಕು. ಮತ್ತು ಡಾಟ್ ಎಷ್ಟರಲ್ಲಿ ಡಾಟ್ ಹಿಡಿತೀವಿ, ಎಷ್ಟು ಇಂಚನ್ನು ಯಾವ್ಯಾವ ಅಳತೆಗೆ, ಇದನ್ನು ಕೂಡ ನಾನು ಹೇಳ್ತೀನಿ ಯಾವ್ಯಾವ ಅಳತೆಗೆ. ಈ ಚಿಕ್ಕ ಅಳತೆ ಆದಾಗ 30 ಎದೆ ಸುತ್ತ ಅಳತೆ ಆದಾಗ ನಾನು ನೀವು ಕಾಮನ್ನಾಗಿ ಇದನ್ನ ಇಡೋಕ್ಕಾಗಲ್ಲ, ಇವೆಲ್ಲ ಡಾಟ್ಗಳು ಬೇರೆಯೇ ಇರುತ್ತೆ. ಚಿಕ್ಕ ಅಳತೆ ಆದಾಗ ಇಲ್ಲಿಂದ ಇಲ್ಲಿಗೆ ತುಂಬ ಚಿಕ್ಕದಿರುತ್ತಲ್ಲ, ನಾವು ಇಲ್ಲಿಂದ 3 ಇಂಚ್ ತೆಗೆದುಕೊಂಬಿಡಿ, 2.5 ಇಂಚ್ ತೆಗೆದುಕೊಂಬಿಡಿ ಅಂದಾಗ ಇಲ್ಲಿವರೆಗೂ ಬರೋ ಚಾನ್ಸಸ್ ಇರುತ್ತೆ ಇದು ಡಾಟ್ ಪಾಯಿಂಟ್ ಬಂದು. ಹಂಗಾಗಿ ಇದು ಚಿಕ್ಕ ಅಳತೆಗೆಲ್ಲ ನಾವು ಈ ಡಾಟ್ ಪಾಯಿಂಟ್ ಆಗಿರ್ಬೋದು, ಇದಾಗಿರ್ಬೋದು, ಇದಾಗಿರ್ಬೋದು, ಹೈಟ್ ಕಾಮನ್ನಾಗಿ ಎಲ್ಲವಕ್ಕೂ ಕೂಡ 3 ಇಂಚ್ ಇಡೋಕ್ಕಾಗಲ್ಲ. ಈಗ ನನ್ನ ಹೈಟು ಅಂದರೆ ನಾನು ಜ್ಯೋತಿಗೂ ಕೂಡ 2.75 ಇಡ್ತೀನಿ. ಅಂದರೆ ಅವಳ ಹೈಟು ಒಂದು ಸ್ವಲ್ಪ ನನಗಿಂತ ಕುಳ್ಳ ಇರೋದ್ರಿಂದ ಇದು ಬ್ಲೌಸಿನ ಉದ್ದದ ಮೇಲೆ ನಾವು ಈ ಡಾಟ್ ಪಾಯಿಂಟ್ ಏನಿದೆ ಇದು, ಇದರ ಹೈಟನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಎಲ್ಲಕ್ಕೂ 3 ಇಂಚ್ ಇಡೋಕ್ಕಾಗಲ್ಲ, ಎಲ್ಲಕ್ಕೂ 2.5 ಇಡೋಕ್ಕಾಗಲ್ಲ, ಕೆಲವಕ್ಕೆ 2.75 ಇಡಬೇಕು, ಕೆಲವಕ್ಕೆ 2.5 ಇಡಬೇಕು, ಕೆಲವಕ್ಕೆ ತುಂಬ ಲೆಂತ್. ಈಗ ಭಾಗ್ಯ ಬಂದಿದ್ದಲ್ಲ, ಅವಳಿಗೆಲ್ಲ ನಾನು 3 ಇಂಚ್ವರೆಗೂ ಹೈಟ್ ಇಡ್ತೀನಿ, ಯಾಕಂದರೆ ಅವಳು ಸ್ವಲ್ಪ ದಪ್ಪ ಇರೋದ್ರಿಂದ ಹೈಟ್ ಕೊಡ್ತೀವಿ. ಮತ್ತು ಫ್ರಂಟಲ್ಲಿ ಹೆವಿ ಚೆಸ್ಟ್ ಇದ್ದಾಗ ನಾವೇನು ಮಾಡಬೇಕಾಗುತ್ತೆ, ಈ ಲೆಂತನ್ನು ನಾರ್ಮಲ್ಗಿಂತ ನಾರ್ಮಲಲ್ಲಿ ಬ್ಲೌಸ್ ಲೆಂತ್ ಏನು ಮಾಡ್ಕೊತೀವಿ ನಾವು 2.5 ತೊಗೊತೀನಿ. ಆವಾಗ ಏನು ಮಾಡ್ತೀವಿ, ಹೆವಿ ಚೆಸ್ಟ್ ಇದ್ದಾಗ 3 ಇಂಚ್ ಎಕ್ಸ್ಟ್ರಾ ತೊಗೊಬೇಕು ನಾವು ಅದನ್ನು ಲೆಂತನ್ನು. ಹಂಗಾಗಿ ಕೆಲವೊಂದೆಲ್ಲನೂ ಕೂಡ ಎಲ್ಲದಕ್ಕೂ ವರ್ಕ್ ಆಗಲ್ಲ. ನಾರ್ಮಲ್ ಚೆಸ್ಟ್ ಇದ್ದಾಗೆ ಬೇರೆ ತೊಗೊಬೇಕಾಗುತ್ತೆ ನಾವು, ಹೆವಿ ಚೆಸ್ಟ್ ಇದ್ದಾಗ ಬೇರೆ ತೊಗೊಬೇಕಾಗ್ತೇನ. ಇನ್ನು ಕೆಲವು 30ರಿಂದ ಒಳಗಡೆ ಕೊಟ್ಟರು, 32 ಒಳಗಡೆ ಕೊಟ್ಟರು ಅಂದರೆ ಅವ್ರ ಚೆಸ್ಟು ಕೂಡ ಕೆಲವ್ರಿಗೆ ಕಡಿಮೆ ಇರುತ್ತೆ. ಅವ್ರಿಗೆಲ್ಲ ನಾವು ಇದನ್ನು 2 ಇಂಚಸ್ ಹಿಡಿದ್ರೆ ಸಾಕಾಗುತ್ತೆ ಈ ಡಾಟ್ ಪಾಯಿಂಟನ್ನು. 2.5ವರೆಗೂ ಕೂಡ ಹೋಗಂಗಿಲ್ಲ ನಾವು, ಒಂದೊಂದು ಇಂಚು ಅಂದರೆ ಈ ಕಡೆ 1 ಇಂಚು, ಮಧ್ಯದಿಂದ ಈ ಕಡೆ 1 ಇಂಚು ಹಿಡಿದ್ರೆ ಅವ್ರಿಗೆ ಸಾಕಾಗುತ್ತೆ. ನಾವು ಜಾಸ್ತಿ ಹಿಡಿದ್ರೂ ಕೂಡ ಇಲ್ಲಿ ಲೂಸ್ ಅನಿಸುತ್ತೆ, ಅವ್ರು ವೇರ್ ಮಾಡಿದಾಗ ಹಾಕೊಂಡಾಗ ಚೆಸ್ಟ್ ಇಲ್ಲ ಅಂತಂದಾಗ ಅವ್ರಿಗೆ ಲೂಸ್ ಅನಿಸುತ್ತೆ ಈ ಪಾರ್ಟು. ಅಕಸ್ಮಾತ್ ನಾವೇನಾದರೂ ಇದನ್ನು ಕಡಿಮೆ ಹಿಡಿದ್ರೆ ಫ್ಲಾಟ್ ಆಗಿಬಿಡುತ್ತೆ ಚೆಸ್ಟು. ಅದನ್ನೆಲ್ಲ ನಾವು ನೋಡ್ಕೊಬೇಕಾಗುತ್ತೆ. ಇಷ್ಟೇ ಒಂದು ಬ್ಲೌಸ್ ಅಂತ ಬಂದಾಗ ತುಂಬ ಸಿಂಪಲ್ಲಾಗಿ ನೀವು ಅರ್ಥ ಮಾಡ್ಕೊಳೋದೇನು, ಬ್ಲೌಸ್ ಉದ್ದ ತೊಗೊಬೇಕು, ಎದೆ ಸುತ್ತಳತೆ ತೊಗೊಬೇಕು, ಮತ್ತು ಬೆಲ್ಟ್ ಪಟ್ಟಿ ಕಾಮನ್ನಾಗಿ 3.5 ಇಂಚನ್ನು ತೆಗೆದುಕೊಂತೀವಿ. ಹಂಗೂ ಕಡಿಮೆ ಬೇಕು ಅಂದರೆ 3 ಇಂಚ್ವರೆಗೂ, ಇಲ್ಲಿ 3 ಇಂಚ್ವರೆಗೂ ತೊಗೊಬೋದು. ಇಲ್ಲಿ ಬಂದು ಇಲ್ಲಿಗಿಂತ ಒಂದು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ಈ ಸೈಡಲ್ಲಿ ಕಡಿಮೆ ಮಾಡ್ಕೊಳ್ಳಿ, ಅಷ್ಟೇ ಇರುತ್ತೆ. ತುಂಬ ನೀವೆಲ್ಲ ರಿಸ್ಕ್ ತಗೊಂಡು ಮಾಡೋ ಅಷ್ಟು ಬ್ಲೌಸಲ್ಲಿ ಏನೂ ಇರಲ್ಲ. ಮತ್ತು ನೆಕ್ಕನ್ನು ಅಷ್ಟೇನೆ, ಚಿಕ್ಕ ಅಳತೆ ಆದಾಗ ನಾವು ಇಲ್ಲಿಂದ ಇಲ್ಲಿಗೆ ಕಡಿಮೆ ಇಟ್ಕೊತೀವಿ. ತುಂಬ ದೊಡ್ಡ ಅಳತೆ ಅಂದರೆ 45, 46 ಆದಾಗೆಲ್ಲ ನಾವು 3 ಇಂಚ್ವರೆಗೂ ಇದು ನೆಕ್ ಬಿಡ್ತನ್ನು ಇಟ್ಕೊತೀವಿ. ಬ್ಯಾಕಲ್ಲಿ ಕಡಿಮೆ ಇಟ್ಕೊತೀವಿ, ಡ್ರಾಪ್ ಆಗಬಾರ್ದು ಅಂತ. ಮತ್ತು ಈ ಬ್ಲೌಸ್ ಅಂದರೆ ಕಾಮನ್ ಬ್ಲೌಸ್ ಇದು, ಯಾವುದು ಮಾಡ್ರನ್ ಥರ ಅಲ್ಲ. ಮಾಡ್ರನ್ ಆಗಿ ಎಲ್ಲ ಇಟ್ಕೊತಾರೆ, ಶೋಲ್ಡರ್ ಚಿಕ್ಕದಾಗಿ ಇಟ್ಕೊಳೋದು. ಮತ್ತು ಇದು ನಿನ್ನೆ ಯಾವುದೋ ಒಂದು ಸೀರಿಯಲ್ ನೋಡಿದ್ರು, ಇಷ್ಟೇ ಇರೋದು, ಒಂದು ಹಾಫ್ ಇಂಚ್ ಅಷ್ಟೇ ಐತೆ. ಅವಾಗ ಏನು ಮಾಡಬೇಕು, ನಾವು ನೆಕ್ ಅಗಲ ಕೊಡಲೇಬೇಕು. ಅವಾಗ ನಾವು ಏನು ಇದನ್ನ ಆಪ್ಷನ್ಸ್ ಇಲ್ಲ ನಮಗೆ. ಬ್ಯಾಕಲ್ಲಿ ಬ್ರಾಡ್ ಇರುತ್ತೆ, ಫ್ರಂಟಲ್ಲೂ ಕೂಡ ಬ್ರಾಡ್ ಇರುತ್ತೆ. ಶೋಲ್ಡರ್ ಸೇಮ್ ತೊಗೊತೀವಿ ಅಂದರೆ ಇಲ್ಲಿಗೆ ನಾವೇನು ಮಾಡ್ತೀವಿ, ಇಲ್ಲಿಂದ ಇಲ್ಲಿಗೆ ಜಾಸ್ತಿ ತೊಗೊಬೇಕಾಗುತ್ತೆ. ಅವಾಗ ನಾವು ನೆಕ್ಕಿನ ಅಗಲವನ್ನು ಅಂದರೆ ಬ್ರಾಡ್ ಬೇಕು, ತುಂಬ ಅಗಲ ಇಷ್ಟು ಇಟ್ಕೊತಾರೆ, ಇಲ್ಲಿ ಇಷ್ಟೇ ಇಟ್ಕೊತಾರಲ್ಲ ಅವ್ರಿಗೆ, ಅವಾಗ ನಾವೇನು ಮಾಡೋಕ್ಕಾಗಲ್ಲ. ಶೋಲ್ಡರ್ ಎಷ್ಟು ಇಷ್ಟೇ ತೊಗೊಬೇಕು, 1.5 ಇಂಚ್ ತೊಗೊತೀವಿ ರೆಡಿ ಅಂದರೆ ನಮ್ಗೆ 1 ಇಂಚಿಗೆ ರೆಡಿ ಸಿಗುತ್ತೆ. ಅವಾಗ ನಾವು ಇಲ್ಲಿ ಈ ಕಡೆಗೆ ತೊಗೊಂಡ್ರು ಇಲ್ಲ, ಈ ಕಡೆಗೆ ತೊಗೊಂಡ್ರು ಇಲ್ಲ. ಅವಾಗ ನಾವು ನೆಕ್ಕನ್ನೇ ಅಗಲ ಮಾಡ್ಕೊಬೇಕು, ನಮ್ಗೆ ಆಪ್ಷನ್ಸ್ ಇಲ್ಲ. ನಾರ್ಮಲ್ಲಾಗಿ ಎಲ್ಲರೂ ಇಟ್ಕೊತಾರಲ್ಲ, ಕಾಮನ್ ಬ್ಲೌಸ್ ಅಂದರೆ ಇಷ್ಟೇ ಇರುತ್ತೆ. ಈಗ ಎಲ್ಲರೂ ಇಟ್ಕೊತಾರಲ್ಲ ಅದು, ಅದ್ರೊಳಗೆ ಬೇಕಾದ್ರೆ ನಾವು ನೆಕ್ಕಿನ ಅಗಲವನ್ನು ಕಡಿಮೆ ಮಾಡ್ಕೊಬೋದು. ನಾವೀಗ ಇದನ್ನ ಇಟ್ಕೊತೀವಿ ಅಂದರೆ ಇಲ್ಲಿಂದ ಹಿಂಗೆ ಕೊಡೋಕ್ಕಾಗಲ್ಲ, ನಾವು ಇಲ್ಲಿಗೆ ಬಂದು ಹಿಂಗೆ ಕೊಡೋಕ್ಕಾಗಲ್ಲ. ಅವರು ನೆಕ್ಕನ್ನು ತುಂಬ ಕಡಿಮೆ ಇಟ್ಕೊತಾವ್ರೆ ಅಂದ್ಬಿಟ್ಟು ಹಿಂಗೆಲ್ಲ ಕೊಡೋಕ್ಕಾಗಲ್ಲ, ತುಂಬ ಚೆನ್ನಾಗಿ ಬರಲ್ಲ, ಎಲ್ಲ ಒಂಥರ ಹಿಡ್ದಂಗೆ ಆಗೋದು, ಆ ಥರ ಎಲ್ಲ ಆಗ್ಬಿಡ್ತೈತೆ. ಅವಾಗೇನು ಮಾಡಬೇಕು, ನಾವು ಈ ಥರನೇ ಕುಟ್ಕೊಬೇಕು, ನೆಕ್ಕಿನ ಅಗಲವನ್ನು ಜಾಸ್ತಿ ಮಾಡ್ಕೊಬೇಕು. ಇಷ್ಟನ್ನು ನಾವು ಶೋಲ್ಡರನ್ನು ಕುಟ್ಕೊಬೇಕು. ಮತ್ತು ಈ ಥರ ಎಲ್ಲ ಕೊಟ್ಟಾಗ ಕಾಮನ್ನಾಗಿ ಡೋರಿ ಇಡಲೇಬೇಕು. ವಿತೌಟ್ ಡೋರಿ ಕರೆಕ್ಟಾಗಿ ಕೂರಲ್ಲ. ನೀವು ಆರ್ಮೋಲ್ ಕರೆಕ್ಟಾಗಿ ತಗೊಂಡ್ರಿಂದ ಕೂರುತ್ತಿಲ್ಲ ಅಂತಲ್ಲ, ಆರ್ಮೋಲ್ ಏನಾದರೂ ಒಂದು ಸ್ವಲ್ಪ ಟೈಟ್ ಮಾಡೋದ್ರಿಂದ ಕೂಡ ಡ್ರಾಪ್ ಆಗುತ್ತಿತ್ತು. ಕೆಲವ್ರು ಹೇಳ್ತಿರ್ತಾರೆ, ನನಗೊಬ್ಬರು ಕಳಿಸಿದ್ರು, ಯಾವುದ್ರಲ್ಲಿ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ, ಈ ಪಾರ್ಟು ತುಂಬ ಜಾಸ್ತಿ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದಾರೆ, ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲಿ ಫುಲ್ಲು ರಿಂಕಲ್ಸು, ಇಲ್ಲೆಲ್ಲ ಕುಪ್ಪೆ ಬಂದ್ಬಿಟ್ಟೈತೆ. ಯಾಕೆ ಬಂತು ಅಂದರೆ ನಾನು ನೀವು ಹೇಳಿದ ಥರನೇ ತಗೊಂಡಿದ್ದೀನಿ ಅಂತಾರೆ. ಎಷ್ಟು ತಗೊಂಡಿದ್ರ ಅಂದರೆ 42ಗೆಲ್ಲ 5.5 ತಗೊಂಡಿದ್ರಂತೆ ಆರ್ಮೋಲು. ನಿನ್ನೆ ಹೇಳ್ತಿದ್ರು, ಇನ್ನೊಬ್ರು ಯಾರೋ ಫೋನ್ ಮಾಡಿದರು, ಅವ್ರು ಹೇಳ್ತಿದ್ರು 5.5 ತೊಗೊತೀನಿ ಕರೆಕ್ಟಾಗಿ ಬರುತ್ತೆ, 6 ಇಂಚ್ ತೆಗೆದುಕೊಂಡ್ರೆ ಲೂಸ್ ಬರುತ್ತೆ ಅಂತ. 5.5 ತಗೊಂಡಾಗಲೇ ಇಲ್ಲೆಲ್ಲ ಹೆಂಗೆ ತಗೊತೀವಿ ನಾವು, 5.5 ತೆಗೆದುಕೊಂಡಾಗ ಇನ್ನೂ ಮೇಲ್ಕೆ ಹಾಕ್ಕೊತೀವಿ. ಇದು 6 ಇಂಚು ಅಂದರೆ 5.5ಗೆಲ್ಲ ನಾವು ಇಷ್ಟಕ್ಕೆ ಹಾಕ್ಕೊತೀವಿ. ಇಷ್ಟಕ್ಕೆ ಅಂದಾಗ ನಾವು ಹಿಂಗೆ ತಗೊಳಕ್ಕಾಗಲ್ಲ, ಹಿಂಗೆ ತಗೊತೀವಲ್ವಾ. ಹಿಂಗೆ ತಗೊಂಡಾಗ ಇಲ್ಲಿ ಉಳ್ಕಂತಲ್ಲ ಬಟ್ಟೆ, ಅವಾಗೇನಾಗುತ್ತೆ, ಹಿಂದೆ ಕುಪ್ಪೆ ಬರುತ್ತೆ ನಿಮಗೆ. ಬ್ಲೌಸಲ್ಲಿ ನಾವು ಎಷ್ಟು ನೀಟಾಗಿ ಕಟಿಂಗ್ ಮಾಡ್ತೀವೋ ಅಷ್ಟು ನೀಟಾಗಿ ಫಿಟ್ಟಿಂಗ್ ಬರುತ್ತೆ, ಇಲ್ಲಾಂದರೆ ಬರಲ್ಲ ಫಿಟ್ಟಿಂಗು. ಅಲ್ಲೇ ಬಟ್ಟೆ ಎಲ್ಲಿ ಇರೋದು ಎಲ್ಲೋಗ್ಬೇಕು ಅಲ್ಲೇ ಇರುತ್ತೆ, ಅವಾಗ ನೀಟಾಗಿ ಬರಲ್ಲ. ಶೋಲ್ಡರ್ ಅಷ್ಟೇ, ನೆಕ್ಕಲ್ಲಿ ನೀಟಾಗಿ ಕುಟ್ಕೊಳ್ಳಿ. ಒಂದು ಏನು ಗೊತ್ತಾ, ಇದನ್ನು ನೀವು ನೋಡಬೇಕು ಅಂದರೆ ನಿಮ್ಮ ಅಳತೆಗೆ ಯಾವುದಾದ್ರೂ ಒಂದು ಸ್ವಲ್ಪ ಕಡಿಮೆ ದುಡ್ಡಿಂದ ಹೊಲ್ಕೊಂಡು ನೋಡಬೇಕು. ಅವಾಗ ಚೆನ್ನಾಗಾಯಿತು, ಇಷ್ಟ ಆಯಿತು ಅಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ಗೊತ್ತಾಯ್ತಾ? ಇದನ್ನೆಲ್ಲ ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಒಂದು ಬ್ಲೌಸ್ ಅಂತ ಬಂದಾಗ ನಿಮಗೆ ಗೊತ್ತಾಗುತ್ತೆ ಏನೇನು ತೊಗೊಬೇಕು, ಬ್ಲೌಸ್ ಅಳತೆ ತೊಗೊಬೇಕಾದ್ರೆ ಏನನ್ನ ಮಾಡ್ಕೊಬೇಕು ಅಂತ ಗೊತ್ತಾಗುತ್ತೆ. ಇಲ್ಲಿ ಹೇಳ್ಕೊಟ್ಟಿದ್ದೀನಿ, ಇದು ಬೆಡ್ ಪಟ್ಟಿ, ಇದು ಡಾಟ್ ಪಾಯಿಂಟ್, ಇಷ್ಟೇ ಇರೋದು. ಮೇಲಿನಿಂದ ಮೇಲಕ್ಕೆ ಬಸ್ಟ್ ಪಾಯಿಂಟ್ ಅಂತ ಕರಿತೀವಿ, ಅಂದರೆ ನಮ್ಮ ಅಪೆಕ್ಸ್ ಪಾಯಿಂಟ್ ಅಥವಾ ಬಸ್ಟ್ ಪಾಯಿಂಟ್ ಅಂತ ಕರಿತೀವಿ. ಈ ಏನು ಇಲ್ಲಿರುತ್ತೋ ಇಲ್ಲಿಂದ ಒಂದು ಹಾಫ್ ಇಂಚ್ ಅಥವಾ 1 ಇಂಚ್ ಒಳಗೆ ನಮ್ಮದು ಬಸ್ಟ್ ಪಾಯಿಂಟ್ ಅಂತ ಕನ್ಸಿಡರನ್ನು ಮಾಡ್ತೀವಿ. ಅಲ್ಲಿವರೆಗೂ ಇಲ್ಲಿವರೆಗೂ ನಾವು ಡಾಟ್ ಇಟ್ಕೊಳಲ್ಲ, ಇಲ್ಲಿವರೆಗೆ ಡಾಟ್ ಇಟ್ಕೊಳ್ಳೋದು ಅಲ್ವಾ? ಹಂಗಾಗಿ ಮತ್ತು ನಾವು ಬಾಡಿ ಅಳತೆ ತೊಗೊಬೇಕಾದ್ರೂ ಅಷ್ಟೇ, ಅಕಸ್ಮಾತು ನಮಗೆ ಯಾರೋ ಒಂದು ಬ್ಲೌಸ್ ಕೊಟ್ಟಿರ್ತಾರೆ, ತುಂಬ ಕಡಿಮೆ ಬಟ್ಟೆ ಇರುತ್ತೆ, ಅವಾಗ ಏನು ಮಾಡಬೇಕು ಗೊತ್ತಾ? ಇಲ್ಲಿಂದ ಬೆಲ್ಟ್ ಪಟ್ಟಿಗೆ ಸಿಗ್ತಾ ಇಲ್ಲ, ಅದರೊಳಗೆ ಬೆಲ್ಟ್ ಪಟ್ಟಿಗೆ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ ಅಂದಾಗ ಏನು ಮಾಡಬೇಕು ನಾವು, ಇಲ್ಲಿಂದ ಇಲ್ಲಿಗೆ ಅಳತೆ ತೆಗೆದುಕೊಳ್ಳಿ. ಬ್ಲೌಸಲ್ಲಿ ಇಲ್ಲಿಂದ ಇಲ್ಲಿಗೆ ಅಳತೆ ತಗೊಂಡು ಇದಕ್ಕೆ ಪ್ಲಸ್ 1 ಇಂಚನ್ನು ಇಟ್ಕೊಂಡ್ರೆ ನೀವೇನಾಗುತ್ತೆ, ಬೆಡ್ ಪಟ್ಟಿ ಆಮೇಲೆ ಕಾಮನ್ನಾಗಿ ಬೇರೆ ಕಟ್ ಮಾಡ್ಕೊಳ್ಳಿ, ಅವಾಗ ನಿಮಗೆ ಸಿಗುತ್ತೆ ಅಳತೆ. ಹೆವಿ ಚೆಸ್ಟ್ ಇರೋರಿಗೆ 3 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ನಾರ್ಮಲ್ಲಾಗಿ ತೆಗೆದುಕೊಂಡವ್ರಿಗೆ ಅಳತೆ ಬ್ಲೌಸ್ಗಿಂತ ಬ್ಯಾಕಲ್ಲಿ ಏನು ಅಳತೆ ತೊಗೊತೀವಿ ಅದಕ್ಕಿಂತ 1 ಇಂಚು ಬ್ಯಾಕಲ್ಲಿ ತೆಗೆದುಕೊಳ್ಳಿ, ಫ್ರಂಟಲ್ಲಿ 2.5 ಇಂಚು ತೆಗೆದುಕೊಳ್ಳಿ, ಕಾಮನ್ ಆಗಿರುತ್ತೆ ಅದು ಸೈಜ್. ಆಯಿತಾ? ಇಷ್ಟಿರುತ್ತೆ. ನಾಳೆ ಯಾವ ರೀತಿ ಫೋಲ್ಡ್ ಮಾಡ್ಕೊಳ್ಳೋದು ಮತ್ತು ಬ್ಲೌಸಲ್ಲಿ ಯಾವ ರೀತಿ ನಾನು ಅಳತೆ ತಗೊಳೋದು ಅನ್ನೋದನ್ನು ನಾಳೆ ಹೇಳ್ಕೊಡ್ತೀನಿ, ಆಯಿತಾ? ಈಗ ತೋಳಿನ ಉದ್ದ 8 ಇಂಚ್ಗೆ ಮಾರ್ಕ್ ಆಗ್ತಾ ಇದ್ದಾಳೆ. ಮೊದಲು ತೋಳಿನ ಉದ್ದ ತಗೋ, ತೋಳಿನ ಉದ್ದ ಎಷ್ಟೈತೆ ಮಾರ್ಕ್ ಮಾಡು. 7 ಇಂಚ್ ಇರೋದಕ್ಕೆ 8 ಇಂಚ್ ಮಾಡ್ಕೊಂಡಿದ್ಯಾ, ಇಲ್ಲಿ 8 ಇಂಚ್ ಬೇಕಾ ರೆಡಿ? 8 ಇಂಚ್ಗೆ 9 ಇಂಚಿಗೆ ಹಾಕು, 1 ಇಂಚ್ ಮಾರ್ಜಿನ್ಗೆ ಬೇಕಲ್ಲ ನಮಗೆ.
8 ಇಂಚ್ 7 ಇಂಚ್ ರೆಡಿ ಇರೋದು.
ಹಂಗಾದ್ರೆ ಇಲ್ಲ ಹಾಕು ಒಂದು ಮಾರ್ಕು. ಹಾಂ ಸರಿ, ಈಗ ಇವೆರಡು ಲೈನ್ಸ್ಗಳನ್ನು ಕರೆಕ್ಟಾಗಿ ಹೇಳಿ ನೀನು ಹಾಕು. ಹಾಂ, ಮೇಲ್ಗಡೆ 1 ಇಂಚ್ಗೆ ಅಂತ ಮಾರ್ಜಿನ್ಗೆ ಐತಲ್ಲ, ಅದನ್ನು ನೀಟಾಗಿ ಹೇಳಿ. ಇಷ್ಟಾದಮೇಲೆ ಏನು ಮಾಡಬೇಕು? ಡೌನಿಂಗ್ ಮಾಡಬೇಕು. ಡೌನಿಂಗ್ ಎಷ್ಟು ತೊಗೊತಿದ್ಯಾ? 3 ಇಂಚು. ಹ್ಞೂ ಸರಿ ಹಾಕು. ಇನ್ನೂ ಸ್ವಲ್ಪ ಈ ಕಡೆ ಬಾ. ಹಾಂ, ನೋಡ್ಕೊಳ್ಳಿ, ನಮ್ಮ ಪದ್ದು ಯಾವುದೋ ಹೊಸ ಮೆಥಡ್ ಕಂಡುಹಿಡ್ದಿದ್ದಾರಂತೆ ತೋಳು ಕಟಿಂಗಿಗೆ, ಅದಕ್ಕೆ ನಾನು ಅವಳ ಹತ್ರನೇ ಮಾಡಿಸ್ತಾ ಇದ್ದೀನಿ. ನೆನ್ನೆಲ್ಲ ಸರ್ಕಸ್ ಮಾಡ್ತಿದ್ರು. ಇಷ್ಟ ಆಯಿತು. ಇಷ್ಟಾದಮೇಲೆ ನಾವು ತೋಳಿನ ಡೌನಿಂಗನ್ನು 3 ಇಂಚು, ಇಲ್ಲಿ 3 ಇಂಚು ಬರೀ. ಆಮೇಲೆ ಆರ್ಮೋಲ್ ರೌಂಡಿಂಗ್ ಬಂದು 8 ಇಂಚು, 16 ಇಂಚಿದೆ, ಅದಕ್ಕೆ 8 ಇಂಚನ್ನು ತೆಗೆದುಕೊಂಡಿದ್ದಾಳೆ.
ಪೆನ್ ಕೊಡ್ಲಾ?
ಇಲ್ಲಿ ಡೌನಿಂಗನ್ನು ಬಂದು ನಾವಿಲ್ಲಿ ಈ ಡೌನಿಂಗನ್ನು ಬಂದು 3 ಇಂಚನ್ನು ತೆಗೆದುಕೊಂಡಿದ್ದೀವಿ 8 ಇಂಚ್ಗೆ. ಮತ್ತು ಇದು ಲೆಂತ್ ಬಂದು 8 ಇಂಚು, 7 ಇಂಚಸ್ಸಾ, 7 ಇಂಚು ಲೆಂತ್ ಬಂದು ಇದು 1 ಇಂಚ್ ಬಂದು ನಾವು ಮಾರ್ಜಿನ್ಗೆ ಅಂತ ತೆಗೆದುಕೊಂಡಿದ್ದೀವಿ. ಈಗ ಡೌನಿಂಗ್ 3 ಇಂಚು ತಗೊಂಡಿದ್ದಾರೆ. ಅಂದರೆ ಏನು ಫೋಲ್ಡಿಂಗ್ ಮಾಡ್ಕೊತೀವಿ ತೋಳಿನುದ್ದ ಅದು. ಮತ್ತು ಇಲ್ಲಿಂದ ಇಲ್ಲಿಗೆ ಆರ್ಮೋಲ್ ರೌಂಡಿಂಗ್ ಬಂದು 8 ಇಂಚ್, 16 ಇಂಚ್ ಇರೋದ್ರಿಂದ 8 ಇಂಚನ್ನು ತಗೊಂಡಿದ್ದಾಳೆ. ಈಗೇನು ಮಾಡಬೇಕು ನೋಡಿ, ಇಲ್ಲಿ ಇಟ್ಕೊಂಡು ಹಿಂಗೆ ಟೇಪನ್ನು ಕರೆಕ್ಟಾಗಿ ನಾವು ಏನು ಡೌನಿಂಗನ್ನು ತೆಗೆದುಕೊಂಡಿರ್ತೀವಿ ಅದರಲ್ಲಿ ಈ ರೀತಿ ಆಫ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಲೈನ್ ಫಸ್ಟು ಹೇಳಿ ಸ್ವಲ್ಪ ಹಂಗೆ ಇಟ್ಕೊಂಡು ಹೇಳಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದು ನಮ್ಮದು ಫುಲ್ಲು ತೋಳು ಎಷ್ಟು ಬೇಕೋ ಅಷ್ಟು ರೆಡಿ ಆಯಿತು. ಈಗ ಶೇಪ್ ಹಾಕೋದಕ್ಕೆ ಮಧ್ಯಕ್ಕೆ ಏನು ಇಲ್ಲಿಂದ ಇಲ್ಲಿಗೆ ತೊಗೊಂಡಿರ್ತೀವಿ ಇದರ ಮಧ್ಯಕ್ಕೆ ಒಂದು ಇದನ್ನು ಹಾಕ್ಕೊಳ್ಳಿ, ಪಾಯಿಂಟ್ ಹಾಕ್ಕೊಳ್ಳಿ. ಮತ್ತು ಒಂದು ಮೇಲಕ್ಕೊಂದು ಲೈನ್ ಎಳೀರಿ, ಮತ್ತೆ ಅದರ ಮಧ್ಯಕ್ಕೆ
ಪ್ಲಸ್ ಟೈಪ್
ಈಗ ಇದನ್ನು ಒಂದು ಪ್ಲಸ್ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಪ್ಲಸ್ ಮಾಡಿರೋದಕ್ಕೆ ಎಷ್ಟು ಮೇಲಕ್ಕೆ ಎಷ್ಟು ಮಾಡಬೇಕು? ಹಾಫ್ ಇಂಚಾ? ಹಾಫ್ ಇಂಚು. ಏನು ಈ ಪಾಯಿಂಟ್ ಇರುತ್ತೆ, ಈ ಪಾಯಿಂಟಿಂದ ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಫ್ರೆಂಚ್ ಕರ್ವ್ ತೆಗೆದುಕೊಂಡು ಪರವಾಗಿಲ್ಲ, ನೀನು ಹಿಂಗೆ ಹಾಕು, ಯಾಕಂದರೆ ನಮ್ಗೆ ಅಲ್ಲೇನು ತಗೊಳೋದು ಬೇಡ, ಇಲ್ಲಿಂದ ನೀನು ತಗೋ, ಅದನ್ನು ಕವರ್ ಮಾಡ್ಕೊ. ನಿಂದೇನು ಮಾರ್ಕಿಂಗ್ ಅದೇ ಅದನ್ನು ಕವರ್ ಮಾಡ್ಕೊ ಕರೆಕ್ಟಾಗಿ. ಅದನ್ನೇ ಮಾಡ್ಕೊ, ನೀನು ಮಾಡ್ಕೊ, ನಿಂದೇನಾಯ್ತೋ ಅದು ಕರೆಕ್ಟಾಗಿ ಮಾಡು. ನೋಡಿ, ಈ ಮಾರ್ಕ್ ಏನಿರುತ್ತೆ ಈ ಮಾರ್ಕಿಂದ ಮೇಲ್ಗಡೆಗೆ ಕರೆಕ್ಟಾಗಿ ಎಳ್ಕೊಳ್ಳಿ. ನೋಡಿ, ಇಲ್ಲಿಂದ ಇಲ್ಲಿಗೆ ನಾವು ತೆಗೆದುಕೊಂಡಿರೋದು ಹಾಫ್ ಇಂಚು, ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದಾಳೆ. ಮತ್ತು ಈಗ ಉಲ್ಟಾ ತಿರುಗಿಸ್ಕೊಂಡು ಫ್ರೆಂಚ್ ಕರ್ವನ್ನು ಉಲ್ಟಾ ತಿರುಗಿಸ್ಕೊಂಡು ಒಂದು ಶೇಪನ್ನು ಕೊಟ್ಟರೆ ನಮ್ಮದು ಮೇಲ್ಗಡೆ ಶೇಪು ಆಯಿತು. ಈಗ ಮತ್ತೆ ಇಲ್ಲಿಂದ ಎಷ್ಟು 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀವಿ, 1 ಇಂಚ್ಗೆ ಒಂದು ಮಾರ್ಕ್. ಮತ್ತು ಅಲ್ಲಿಂದ ಈ ಏನು ಪ್ಲಸ್ ಮಾರ್ಕ್ ಹಾಕ್ಕೊಂಡಿರ್ತೀವಿ ಅಲ್ಲಿಗೆ ಕರೆಕ್ಟಾಗಿ ಮಾರ್ಕ್ ಹಾಕೊಳ್ಳಿ.
ಏ ಹಾಫ್
ತುಂಬ ಈಸಿ ಮೆಥಡ್ ಐತೆ ಫ್ರೆಂಡ್ಸ್, ಬಿಗಿನರ್ಸ್ ಆದರೆ ತುಂಬ ಈಸಿಯಾಗಿ ಕಲಿತೀರಾ. ಒಂದು ಸಲ ಅಲ್ಲ ಎರಡು ಸಲ ನೋಡ್ಕೊಳ್ಳಿ, ನಿಮ್ಗೆ ಬರುತ್ತಿದ್ದು.
ಏ, ತುಂಬ ಕಡಿಮೆ ಆಯಿತು, ಇಲ್ಲಿ ಜಾಸ್ತಿ ಬರಬೇಕು. ಇತ್ತು. ಹಾಂ, ಕೊಡಿ ಈಗ. Okay, done. ನಾವೇನು ಕಂಕ್ಳು ಕೆಳಗಡೆ ಕೊಡ್ತೀವಿ, ಅದು ಸ್ವಲ್ಪ ಜಾಸ್ತಿ ಬರಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ನಮಗೆ ಕಂಕ್ಳು ಕೆಳಗಡೆ ಬಟ್ಟೆ ಉಳ್ಕೊಂಬಿಡುತ್ತೆ. ಸ್ವಲ್ಪ ಸ್ಲೋಪ್ ಕೊಟ್ಟರೆ ನಿಮಗೆ ಬಟ್ಟೆ ಖಂಡಿತ ಉಳ್ಕೊಂಬಿಡುತ್ತೆ. ಇಷ್ಟು ಕೊಡಿ, ಚೆನ್ನಾಗಿ ಬರುತ್ತೆ. ಈಸಿಯಾಗಿ ಐತೆ ಅನಿಸ್ತು. ನೀವು ನೀಟಾಗಿ ಅವಳು ಏನು ತೋರಿಸಿದ್ಲು ಅದನ್ನು ಫಾಲೋ ಮಾಡಿ ಆರಾಮಾಗಿ ನೀವು ಹಾಕ್ಕೊಬೋದು. ಮೇಲ್ಗಡೆ ಪಾಯಿಂಟ್ ಏನಿಲ್ಲಿಂದ ಮೊದಲು ನೀನು ತೆಗೆದುಕೊಂಡಿದ್ದು, ಇವಳು ತೆಗೆದುಕೊಂಡಿದ್ದು ಏನು ಅಂತಂದರೆ ತೋಳಿನ ಉದ್ದ ತೆಗೆದುಕೊಂಡ್ವಿ. ಅಲ್ಲಿಂದ 1 ಇಂಚು ಎಕ್ಸ್ಟ್ರಾ, ಉದ್ದಕ್ಕಿಂತ 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗಂತ ತೆಗೆದುಕೊಂಡ್ವಿ. ಮತ್ತು ಮೇಲಿನಿಂದ ಕೆಳಕ್ಕೆ 3 ಇಂಚ್ ಏನು ತೆಗೆದುಕೊಂಡಿದ್ವಿ, ಅದಕ್ಕೆ ಅವಳದು ಆರ್ಮೋಲ್ ರೌಂಡಿಂಗ್ ಬರುತ್ತೆ. ಎಲ್ಲಿಗೆ ಈ ಲೈನಲ್ಲಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನಿಮ್ಗೆ ಇಲ್ಲಿಗೆ ಬರ್ಬೋದು ಅಥವಾ ಇಲ್ಲಿಗೆ ಬರ್ಬೋದು, ಇಲ್ಲಿಗೆ ಬರ್ಬೋದು, ನಿಮ್ಮ ಆರ್ಮೋಲ್ ರೌಂಡಿಂಗ್. ಅದಕ್ಕೆ ಕರೆಕ್ಟಾಗಿ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಏನು ಮಾಡಬೇಕು, ಇವೆರಡರ ಮಧ್ಯೆ ಟೇಪು ಇಲ್ಲಿಂದ ತೊಗೊಬೇಕು. ತೋರಿಸು ಇಲ್ಲಿಂದ, ಮತ್ತೆ ಇನ್ನೊಂದ್ಸಲ ತೋರಿಸ್ತಾಳೆ ನೋಡಿ. ಇಲ್ಲಿಂದ ಕರೆಕ್ಟಾಗಿ ನೀವು ಈ ಎಡ್ಜಿಂದ ಈ ಏನು ಮಾರ್ಕ್ ಹಾಕ್ಕೊಂಡಿರ್ತೀರ ಅಲ್ಲಿಗೆ ತಂದು ಒಂದು ಮಧ್ಯಕ್ಕೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅಲ್ಲಿಂದ ಏನು ಮಾಡಬೇಕು, ಮೇಲ್ಗಡೆ ಕನ್ನ ನೀವೇನು ಮಾಡಿಬಿಡಿ, ಒಂದು ಲೈನನ್ನು ಹೇಳ್ಕೊಂಬಿಡಿ ಪ್ಲಸ್ ಥರ. ಮತ್ತು ಅದರ ಮಧ್ಯಕ್ಕೆ ನೀವು ಮತ್ತೆ ಮಾರ್ಕ್ ಹಾಕಬೇಕು. ಇದೇನು ಲೈನ್ ಎಳ್ಕೊತೀರಾ ಅದರ ಮಧ್ಯಕ್ಕೆ ಇನ್ನೊಂದು ಹಾಕ್ಕೊಬೇಕು. ಟೋಟಲ್ ಆಗಿ ಇಲ್ಲಿಂದ ಇಲ್ಲಿಗೆ ಆಫ್ ತೊಗೊಬೇಕು, ಮತ್ತು ಇಲ್ಲಿಂದ ಇಲ್ಲಿಗೆ ಆಫನ್ನು ತೊಗೊಬೇಕು. ಏನು ಆಫ್ ತೊಗೊಂಡಿರ್ತೀರ ಅದಕ್ಕೆ ಮತ್ತೆ ಮಧ್ಯದಲ್ಲಿ ಇನ್ನೊಂದು ಲೈನನ್ನು ಎಳ್ಕೊಳ್ಳಿ. ಆವಾಗ ನಿಮಗೆ ಒಂದು ಪ್ಲಸ್ ಥರ ಸಿಗುತ್ತೆ. ಸಿಕ್ಕಿದ ಮೇಲೆ ಏನು ಮಾಡಿ, ಇಲ್ಲಿಂದ ಇಲ್ಲಿಗೆ 1 ಇಂಚ್ಗೆ ಮತ್ತೆ ಇನ್ನೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಮತ್ತು ಈ ಪ್ಲಸ್ ಮಾರ್ಕ್ ಏನಿದೆ ಅಲ್ಲಿಂದ ಈ ಸೈಡು ನಮ್ಮ ರೈಟ್ ಸೈಡ್ಗೆ ಒಂದು ಹಾಫ್ ಇಂಚ್ಗೆ ಮತ್ತೆ ಇನ್ನೊಂದು ಮಾರ್ಕನ್ನು ಹಾಕ್ಕೊಬೇಕಾಗತ್ತೆ. ಈ 1 ಇಂಚಿಂದ ಈ ಮಾರ್ಕಿಗೆ ಫ್ರೆಂಚ್ ಕರ್ವ್ ತಗೊಳ್ಳಿ ಅಥವಾ ನೀವು ಕೈಯಲ್ಲಿ ಮಾರ್ಕ್ ಹಾಕಿ ಆರಾಮಾಗಿ ಬರುತ್ತೆ. ಇಲ್ಲಿಂದ ನಾವು ಫ್ರೆಂಚ್ ಕರ್ವನ್ನು ತೆಗೆದುಕೊಂಡು ಈ ಥರ ಹಾಕ್ಕೊಳ್ಳಿ. ಮತ್ತು ಇನ್ನು ಇಲ್ಲಿಗೆ ಬಂದಾಗ ನೀವು ಈ ರೀತಿ ತೆಗೆದುಕೊಳ್ಳಿ, ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಅವಾಗ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಇದು ಅಷ್ಟೇನೆ. ಮತ್ತೆ ಈ 1 ಇಂಚಿಂದ ಈ ಮಾರ್ಕ್ ಏನು ಹಾಕಿರ್ತಾರೆ ಇಲ್ಲಿಗೆ ಒಂದು ಫ್ರೆಂಚ್ ಕರ್ವ್ ಸಹಾಯ ತಗೊಂಡು ಹಾಕ್ಕೊಳ್ಳಿ. ನಿಮಗಿಲ್ಲ ಅಂದರೆ ಹ್ಯಾಂಡಲ್ಲೇ ಹಾಕ್ಬೋದು ಅಥವಾ ಫ್ರೆಂಚ್ ಕರ್ವ್ ಅಲ್ಲಿ ಕೂಡ ನೀವು ಹಾಕ್ಕೊಬೋದು, ಈಸಿ ಆಗೈತೆ. ಇದನ್ನು ನಾನು ಹೇಳ್ಕೊಟ್ಟಿದ್ದಲ್ಲ, ಎಲ್ಲಿ ನೋಡಿದ್ಲು ಅಂತ ನನಗೂ ಗೊತ್ತಿಲ್ಲ. ನೋಡ್ಕೊಂಬಂದು ನಾನು ಹೇಳ್ದೆ ಬೆಳಗ್ಗೆ ನೋಡಿಬಿಟ್ಟು ಚೆನ್ನಾಗಿ ಬಂದೈತೆ ಅಂದಿದ್ದಕ್ಕೆ ಇದು ಅವಳೆಲ್ಲಿ ಎಲ್ಲಿ ಯಾವ ಯೂಟ್ಯೂಬರ್ ನೋಡಿದ್ಲು ಅಂತ ನನಗೆ ಗೊತ್ತಿಲ್ಲ, ನೋಡಿಕೊಂಡು ಮಾಡಿದ್ದಾಳೆ. ಅದನ್ನು ನಾನು ತೋರ್ಸಮ್ಮ, ಓಕೆ ಅನ್ನಿಸ್ತು, ಓಕೆ ತೋರ್ಸೋಣ, ಚೆನ್ನಾಗೈತೆ, ಈಸಿ ಆಗೈತೆ ಅಂತ ಅನಿಸ್ತು. ಹಂಗಾಗಿ ನಿಮಗೂ ಕೂಡ, ನೀವು ಕೂಡ ತಿಳ್ಕೊಳ್ಳಿ ಅಂದ್ಬಿಟ್ಟು ಹೇಳಿದ್ವಿ. ಈಸಿ ಅನ್ಸಿದ್ರೆ ಖಂಡಿತ ಟ್ರೈ ಮಾಡಿ. ಒಂದು ಏನು ಗೊತ್ತಾ, ಇದು ಒಂದು ಸ್ವಲ್ಪ ಟ್ರಿಕ್ಕಿ. ಅರ್ಥ ಆಗ್ಬಿಟ್ರೆ ಪದ್ದು ಹೇಳ್ಬೇಕು ಅಂದರೆ ಅವಳೇ ಸ್ವಲ್ಪ ಏನು ಅಂದರೆ ನಿಧಾನ, ಅವಳೇ ಅರ್ಥ ಮಾಡ್ಕೊಂಡು ಮಾಡಿದ್ದಾಳೆ ಅಂದರೆ ಖಂಡಿತ ಬೇರೆಯವರೆಲ್ಲ ಅರ್ಥ ಮಾಡ್ಕೊಂತೀರ ಅಂದ್ಕೊಂಡಿದ್ದೀನಿ. ಇದನ್ನು ಫಾಲೋ ಮಾಡಿ ಆರಾಮಾಗಿ ನೀವು ತೋಳ್ ಕಟ್ಟಿಂಗನ್ನು ಬರದೇ ಇರೋರು ಕೂಡ ತೋಳ್ ಕಟ್ಟಿಂಗ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಇಲ್ಲೆಲ್ಲ ಕಡಿಮೆ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಬಟ್ಟೆ ಉಳ್ಕೊಂಬಿಡ್ತು ನಮ್ಮ ಕಂಕ್ಳ ಕೆಳಗಡೆ. ಫ್ರಂಟಲ್ಲಿ ಕಡಿಮೆ ಆಗುತ್ತೆ, ಬ್ಯಾಕಲ್ಲಿ ಜಾಸ್ತಿ ಇರುತ್ತೆ, ಫ್ರಂಟಲ್ಲಿ ಕಡಿಮೆ ಆಗುತ್ತೆ. ಹಂಗಾಗಿ ಈ ಇಷ್ಟು ಬೇಕೇ ಬೇಕು ಮಿನಿಮಮ್ಮು. ಈ ರೂಲ್ಸನ್ನು ಫಾಲೋ ಮಾಡಿ ಫ್ರೆಂಡ್ಸ್, ಚೆನ್ನಾಗೇ ಬರುತ್ತೆ. ಒಂದು ಸಲ ಎರಡು ಸಲ ಟ್ರೈ ಮಾಡಿ, ಒಂದು ಸಲ ನೋಡಿ, ಪ್ರಾಕ್ಟೀಸ್ ಮಾಡಿ, ಆರಾಮಾಗಿ ಬರುತ್ತೆ. ಇವತ್ತಿನ ಕ್ಲಾಸ್ ಇಷ್ಟೇ ಆಗಿತ್ತು ಫ್ರೆಂಡ್ಸ್. ಏನು ಅರ್ಥ ಆಗಿದೆ, ಏನು ಅರ್ಥ ಆಗಿಲ್ಲ ಅನ್ನೋದನ್ನು ನೀವು ಈ ವಿಡಿಯೋ ನೋಡಿಬಿಟ್ಟು ಹೇಳಿ. Thank you friends.